ಸಾಯಲ್ಲ ನಮಸ್ಕಾರ, ಸ್ವಾಗತ ಸುಸ್ವಾಗತ ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ. ಏನು ವಿಶೇಷ ಅಂದ್ರೆ ನಾವು ಇವತ್ತು ಎಲ್ಲಿ ಹೋಗತ್ತೀವಪ್ಪ ಅಂದ್ರೆ ಗೈಸ್, ಮಂಗಳೂರಿಗೆ ಬಂದು ಎಂಟು ವರ್ಷ ಆಯ್ತು, ಒಂದ್ಸಲನೂ swimming ಪೂಲ್ನಾಗ ಜಳಕ ಮಾಡಿಲ್ಲ ನಾನು. ಇವತ್ತು ಹೋಗೋಣ್ರಿ ಗೈಸ್, ಇವತ್ತು swimming ಪೂಲ್ನಾಗ ಜಳಕ ಮಾಡಿನ ಬರೋಣ್ರಿ. ನಾನು ನಮ್ಮ ಅಣ್ಣ ಎಲ್ಲಪ್ಪ ನಮ್ಮ ಸೈನ್ಸ್ ವಿನ್ಯ
तूच प्लॅन घालो आज रजेश काय तर हां
ಚೈ
तूच प्लॅन घालो काय swimming पूल जमा करे ना
ಕಾಯನ್ಕೋ ಮಾಲಮ್ ಚೈ.
उत्साह कोण घालाय करण मन मालन ते
ನೋಡ್ರಿ ಗೈಸ್, ನಾವು ಇಲ್ಲಿ ಆಫ್ ರೋಡಿಂಗ್ ಮಾಡೋಣ ಅಂತ. ಆಫ್ ರೋಡ್ ಅಂದ್ರೆ ಆಫ್ ರೋಡ್ ಅಲ್ಲ, ಲಾಸ್ಟ್ ಸ್ಪ್ಲೆಂಡರ್ ಸ್ಪ್ಲೆಂಡರ್ ಐತಿ, ಸ್ಪ್ಲೆಂಡರ್ ಇಂದ ನೋಡ್ರಿ ಗೈಸ್, ಇದೆ ನಮ್ಮ ಆಫ್ ರೋಡ್ ಮುಗಿತಿಲ್ಲ, ನಮ್ಮ ಸ್ಪ್ಲೆಂಡರ್ ಬರತೈತಿ. ನಮ್ಮ ಗಾಡಿ ಹದಿಮೂರು ಸಾವಿರದ ಆರುನೂರ ಹತ್ತು ಕಿಲೋಮೀಟರ್ ರನ್ ಆಗೈತಿ. ಯಾವುದು ಪ್ರಾಬ್ಲಮ್ ಇಲ್ಲದೆ ಇಷ್ಟು ಕಿಲೋಮೀಟರ್ ರನ್ ಆಗಿರುವ ಗೊಂಬೆ ಮುಂದೆ ಏನು ಮಾತು ಬರದಾಗಿರುವೆ ನಾನು. ನಮ್ಮ ಅಣ್ಣ ನೋಡ್ರಿ ಅಲ್ಲಿ ವಿಡಿಯೋ ಮಾಡಾಕತ್ತಾನ ಫೋನ್ಯಾಗ. ನಾ ಎಷ್ಟು ದೊಡ್ಡ ಗೋಪುರ ತೊಗೊಂಡು ವೇಸ್ಟ್ ಆತನ. ಇದು ಮನೆಯ ನೆನಪು ನನಗೆ ಕಾಡುತ್ತಿದೆ ಈಗ ಕಣ್ಣಲ್ಲಿ. ಜಾಸ್ತಿ ದೂರ ಏನಿಲ್ಲ ಗೈಸ್, ಇಲ್ಲೇ ಒಂದು ನಾಲ್ಕು ಕಿಲೋಮೀಟರ್ ಇದ್ದಂಗೆ ಏನೈತಿ, ನಾಲ್ಕಲ್ಲ ಮೂರು ಕಿಲೋಮೀಟ್ರ್ ನಮ್ಮ ಮನೇಲಿಂತ್ರ. ಭಾಳ ದಿನ ಆಯ್ತು swimming ಪೂಲ್ ಯಾವತ್ತೂ ಹೋಗಿಲ್ಲ, swimming ಪೂಲ್ನಾಗ ಜಳಕ ಮಾಡಿಲ್ಲ, ಎಕ್ಸ್ಪೀರಿಯನ್ಸ್ ಮಾಡಿಲ್ಲ ಯಾವತ್ತು. ಅದಕ್ಕೆ ನೋಡೋಣ, ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತೇಳಿ ಅನ್ಕೊತೀನಿ. ನಮ್ಮ ಮಂಗಳೂರಿಗೆ ಸ್ಟಾರ್ಟಿಂಗ್ ಬಂದಾಗಿದ್ದು ಬಿಲ್ಡಿಂಗ್ ಕಟ್ಟಾತಿದ್ರ, ಕಂಪ್ಲೀಟ್ ಆಗಿ ಈಗ ಹೊಸ ಬಿಲ್ಡಿಂಗ್, ಅದ್ರ ಬಾಜುನ ಹೊಸ ಬಿಲ್ಡಿಂಗ್ ಕಟ್ಟಾತಾರ. ಇದು ಗೈಸ್ ಮಂಗಳೂರಿನಾಗೆ ಚೇಂಜ್ ಆಗ್ತಾ ಇರೋ Mangaluru, make in India. Route ಯಾಕೆ ಕನ್ಫ್ಯೂಸ್ ಆಗತೈತಿ. ನಾವು ಹೋಗತೈತಿ ಕರೆಕ್ಟ್ ಐತಿ ಗೈಸ್.
swimming pool
ಏನಂತೀರಿ ಎಲ್ಲಪ್ಪ, ಗೂಗಲ್ ಲೊಕೇಶನ್ ಬಿಟ್ಟಿನಿ ನೋಡ ಹಾಕಣ ಅದನ್ನ.
ಇವತ್ತು ಗಾಡಿ ಸ್ಟೇಟಸ್.
ಎಲ್ಲಪ್ಪ ನಿಮ್ಮ ಮುಂದೆ ನಡಿಲೆ, ನಾ ಹಿಂದಿಂದ ಬರ್ತೇನೆ.
ಹಾಂ, ಸ್ಟೇಟಸ್
ಸ್ಟೇಟಸ್
ಇಲ್ಲಿ ಹಾಕಿದ್ ನೋಡ್ರಿ, ಅದು ಬಿತ್ತಂದ್ರೆ ತಪ್ಪಿ.
ಆರು ಆರುನೂರು.
ಗೈಸ್ ನಮ್ಮ ಗೂಗಲ್ ಮ್ಯಾಪ್ ತಿರ್ಗಿಸೋದು ತಿರ್ಗಿಸೋದು ರೌಂಡ್ ರೌಂಡ್ ಓಡ್ಸಾತೈತೆ ಹಂಗ.
ಗೂಗಲ್ ಮ್ಯಾಪ್ ನೋಡಿ.
ಸ್ವಲ್ಪ ನಿಮಿಷ ಬಿಟ್ರಿ ನಾ ಆಕಾಶಕ್ಕೆ ತೋರಿಸ್ತೈತಿ. ಇಲ್ಲಿ ಇಲ್ಲಿ ಇಲ್ಲೆಲ್ಲೂ ಇಲ್ಲ swimming ಪೂಲ್, ಆಕಾಶನಾಗ ಐತಿ, ನೀವು ಇಲ್ಲಿ ಯಾಕೆ ಬಂದಿರ ಅನ್ಬೋದು. ಎಲ್ಲಿ ಬರ್ತಿ? ಸ್ಪ್ಲೆಂಡರ್ ಮ್ಯಾಗ ಹೋಗತ್ತಾರ.
ಎಸ್, ನಾವು ನಾವು ತಪ್ಪಾಗಿ ಹೋಗ್ಬಿಟ್ಟಿವಿ, ಸ್ಟೇಟ್ ಹೋಗ್ಬಿಟ್ಟಿವಿ ನಾವು. ಈ ಡೌನಿಗೆ ರೋಡ್ ಬಂದಿದ್ದೀವಿ ಅಂದ್ರೆ ಕರೆಕ್ಟಾಗಿ ಹೋಗ್ತಿದ್ದೀವನ. ನಾವು ಸರಿ ಇಲ್ಲ ಗೈಸ್, ನಮ್ಮ ವಿನೋದ್ ಅವ್ರ ಗೂಗಲ್ ಮ್ಯಾಪ್ ಸರಿ ಇಲ್ಲ. ಇವನು ನೋಡ್ರಿ, ಗೂಗಲ್ ಲೊಕೇಶನ್ ತಪ್ಪಿಲ್ಲ, ನಮ್ಮದು ತಪ್ಪೈತೆ. ಬಾತ್ಕೋಳಿ ನೋಡ್ರಿ ಗೈಸ್, ಹೆಂಗೆ ನೀರಾಗ ಈಶಾಡಕತ್ತಾವ ಅಂತೇಳಿ. ಬರ್ರಿ ನೀವು ಈಶಾಡ್ರಿ ಹಿಂಗ. ಇವು ಇಲ್ಲಿ ಈಶಾಡ್ಲಿ, ನಾವು ಅಲ್ಲಿ ಈಶಾಡೋಣ. ಎಸ್ ಗೈಸ್, ನಾವು swimming ಪೂಲಿಗೆ ಬಂದಾತು. ಇದು ಗೇಟ್ ಎಂಟ್ರೆನ್ಸ್ ಹೋದಿದೆ, ಇಲ್ಲಿ ಒಳಗೆ ಬರ್ಬೇಕು ನೀವು. ಇಲ್ಲಿ ಬಂದ್ರೆ ಮಾತ್ರ ನಿಮಗೆ ಅಲ್ಲಿ ಅಂಕಲ್ ಇರ್ತಾರೆ, ಅಂಕಲಿಗೆ ಕೇಳ್ಬೇಕು. ಅಂಕಲಿಗೆ ಕೇಳಿದ್ರೆ ಮಾತ್ರ ಪರ್ಮಿಷನ್ ಕೊಡ್ತಾರೆ. ಪ್ರೈವೇಟಲ್ಲಿದೆ, ಪಬ್ಲಿಕ್ ಹೌದು. ಇಲ್ಲಿ ಬಂದು ಜಳಕ ಮಾಡ್ಬೋದು. ಮಸ್ತ್ ಗಾರ್ಡನ್ ಐತೆ ನೋಡ್ರಿ ಈ ಕಡೆ, ಮಸ್ತ್ ಐತೆ ಮಾತ್ರ ಗಾರ್ಡನ್. ಇದೇ swimming ಪೂಲ್, ಇಲ್ಲೇ ನಮ್ಮ ಬೈಕ್ ನಿಂತೈತಿ ನೋಡ್ರಿ. ಗೈಸ್, ಈಗ ಇಳಿಯೋನಂತೆ. ನಮ್ಮ ಹುಡುಗರು ಅಲ್ಲಿ ಬ್ಯಾಟ್ ಹಿಡ್ಕೊಂಡು ಕೇಸ್ ಕ್ರಿಕೆಟ್ ಆಡೋಕೆ ರೆಡಿ ಆಗ್ಯಾರ. ಈಗ ಇಳಿದು ಬಿಡುದು, ನಂಗೆ ನೋಡಿ ನಗತ್ತಾರ ಹಂಗ. ಗೈಸ್, ಇಲ್ಲಿ ನಮ್ಮ ಹುಡುಗರಿಗೆ ಕೆಲಸ ಇಲ್ಲ ಅಂತ ಹೇಳಿ ಅಲ್ಲಿ ಬಂದು ಕುಂತಾರ. ಎಲ್ಲಪ್ಪ ಮಸ್ತ್ ಪೋಸ್ ಕೊಡೋ ನಂಗ,
ಇಲ್ಲ ಇಲ್ಲ, ಪೋಸ್ ಎಲ್ಲ ಗೊತ್ತಿಲ್ಲ, ಹೋಗು.
ಹಿಂಗ ಹಿಂಗ ಕೊಡೋ ಒಂದು ಸ್ವಲ್ಪ. ಈ ಕಡೆ ನೋಡಿ, ಇಲ್ಲ ಹಿಂಗ
ಕೈಕಾಲೆಲ್ಲ ಸ್ಲ್ಯಾಬ್ಸ್ ಆಗ್ಯಾವ, ಯಾವ ಪೋಸ್ ಹೋಗಿಲ್ಲ ತಗ.
ಕೈ ತೋರ್ಸ್ ನಿಂದು. ಎಲ್ಲಿ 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 ಏನಾಗೈತಿ ನೋಡ್ರಿ ಗೈಸ್. ಇಲ್ಲ ಬೈಕ್ ಮೇಲೆ ಬಿದ್ದು ಕೇಸಿ ಎದಕ್ಕೆ ಬಿದ್ದಿ ಅಂತ ಹೇಳಿ ಅಲ್ಲಪ್ಪ ಹಂಗ. ಗೈಸ್ ಗೈಸ್ ಶವರ್ನಾಗ ಅಂದ್ರೆ ಜಳಕ ಮಾಡಿ ಬಂದಾತ. ಬರ್ರಿ ಈಗ ಸೀದಾ swimming ಪೂಲ್ನಾಗ ಜಳಕ ಅಂತ ಆತು. ಬರ್ರಿ ಈಗ ಇಲ್ಲಿಂದ ರೆಡಿ ಆಗಿ ಕ್ಯಾಶ್ ಮನೆಗೆ ಹೋಗೋನು. ಇದು ಏನು ಹಾಕೊಂಡೇನಪ್ಪ ಅಂತ ಹೇಳಿದ್ರೆ ಚಸ್ಮಾ ಹಾಕೊಂಡೇನಿ. ನಿಮಗೆ ರೆಡಿ ಆದ್ಮೇಲೆ ಸಿಗ್ತೀನಿ ಗೈಸ್. ಎಸ್ ಗೈಸ್, swimming ಪೂಲ್ನಾಗ ಅಂದ್ರೆ ಜಳಕ ಮಾಡತ್ತು. ಈಗ ಇಲ್ಲಿಂದ ಹೋಗೋಣ ಬರ್ರಿ ಮನೆಗೆ. ಎಸ್, let's go. ಇಲ್ಲಿ ನಿಂತಾರಲ್ಲ ಅಂಕಲ್, ಇವರ ಓನರ್ ಈ swimming ಪೂಲಿಗೆ. ನೋಡ್ರಿ ಗೈಸ್, ಬಾತ್ಕೊಳ್ಳಿ ಎಲ್ಲ ಹಂಗದಾವ ಅಂತೇಳಿ. ಎಸ್ ಗೈಸ್, ಜಳಕ ಅಂತ ಆತು. ಈಗ ಹೋಗೋಣ ಮನೆಗಡೆ. ಅರವತ್ತು ರೂಪಾಯಿ ತೊಗೊಂಡ್ರು ಒಬ್ರಿಗೆ. ಮೂರು ಜನ ಜಳಕ ಮಾಡಿದ್ವಲ್ಲ, ಒನ್ ಏಯ್ಟಿ ರುಪೀಸ್ ಏನೋ ಆತು. ರೂಟ್ ಮರೆತು ಹೋಗೈತೆ ಒಂದು ಸೆಕೆಂಡಿಗೆ. ವಿಡಿಯೋ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿರಿ. swimming ಪೂಲ್ ಏನೇನೋ ಏನೇನೋ ತೋರ್ಸಾತೇನೆ ನಿಮಗೆ ನಾನು, ಇದ್ದಿದ್ದಿಲ್ಲಾರ್ದೆಲ್ಲ ತೋರ್ಸಾಕತ್ತೇನಿ. ಆಗಿದ್ರೆ ಲೈಕ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ. ವಿಡಿಯೋ ಹೆಂಗಿತ್ತು ಅಂತೇಳಿ ನೀವು ಎಲ್ಲ ಹೇಳಿದ್ರೆ ಕರೆಕ್ಟ್ ಆಗ್ತೈತಿ. ನೆಕ್ಸ್ಟ್ ಟೈಮ್ ಇದಕ್ಕಿಂತ ಒಳ್ಳೆ ಒಳ್ಳೆ ವಿಡಿಯೋ ಹಾಕ್ಬೋದು ನಾನು. ಅದು ನಿಮ್ಮ ಮೇಲೆ ಡಿಪೆಂಡ್, ಹೆಂಗೆ ಹೇಳ್ತೀರ ಹಂಗೆ.
ಇದು ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳ್ರಿ. ಕರೆಕ್ಟಾಗಿ ಶೂಟ್ ಮಾಡಿನೋ ಇಲ್ಲ ಅಂತೇಳಿ ನನಗಂತ್ರ ಗೊತ್ತಿಲ್ಲ. ಶೂಟ್ ಮಾಡಿದಂಗೆ ಐತೆ ನಾನು ಕರೆಕ್ಟಾಗಿ ನಾನು ಅನ್ಕೊಂಡು ಪ್ರಕಾರ. ಉಳ್ಕಿದ್ದು ನಿಮಗೆ ಬಿಟ್ಟಿದ್ದು ಗೈಸ್. ಹೆಚ್ಚು ಕಮ್ಮಿ ಆಗಿದ್ರೆ ಹೊಟ್ಟೆಗೆ ಹಾಕೋರಿ, ಒಳ್ಳೇದಾಗಿದ್ರೆ ಒಳ್ಳೆ ಕಮೆಂಟ್ನಾಗ ಹೋಗಲ್ರಿ ಹಂಗೆ ಫುಲ್ ಮಸ್ತ್ ನಂಗೆ. ಎಸ್ ಎಸ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಹಂಗೆ, share and subscribe. Thanks for watching and peace out guys.